Karnataka ರಾಜ್ಯ ಪ್ರಗತಿ ಪಕ್ಷದ ಅಭ್ಯರ್ಥಿಯಿಂದ ಸುದ್ದಿಗೋಷ್ಠಿ. ಗಾಲಿ ಜನಾರ್ದನ್ ರೆಡ್ಡಿ ಸ್ಥಾಪಿಸಿರುವ ಕೆಆರ್ಪಿಪಿ ಪಕ್ಷದಿಂದ Basavan Bagewadi ಮತಕ್ಷೇತ್ರದ ಅಭ್ಯರ್ಥಿ ನಾರಾಯಣರಾವ್ ರಾಠೋಡ್ ಸುದ್ದಿಗೋಷ್ಠಿ ನಡೆಸಿದರು. ಬಸವನ ಬಾಗೇವಾಡಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಸವನಾಡಿನಲ್ಲಿ ಹುಟ್ಟಿರುವ ನಾನು ಕಳೆದ 20 ವರ್ಷಗಳಿಂದ ಈ ಬಸವನಾಡಿನಲ್ಲಿ ಸಾಕಷ್ಟು ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ಗುತ್ತಿಗೆದಾರನಾಗಿರುವ ನಾನು ರಾಜಕೀಯಕ್ಕೆ ಬರುವುದು ಇಷ್ಟ ಇಲ್ಲದಿದ್ದರೂ ಕೂಡ ಸಮಾಜ ಸೇವೆ ಮಾಡಬೇಕೆಂಬ ಹಿತಾಸಕ್ತಿಯಿಂದ, ಸಮಾಜ ಸೇವೆಯ ತುಡಿತದಿಂದ ರಾಜಕೀಯ ಪ್ರವೇಶ ಮಾಡಿದ್ದೇನೆ. ಈ ಬಸವನಾಡಿನ ಮತಕ್ಷೇತ್ರದ ಮತದಾರರು ನನ್ನ ಕೈ ಹಿಡಿಯುತ್ತಾರೆ ಎಂಬ ಆತ್ಮವಿಶ್ವಾಸ ಇದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಶಿವಾಜಿ ರಾಠೋಡ್, ಶಾಂತು ನಾಯಕ್, ಬಾಬು ರಾಠೋಡ್, ಬಸವರಾಜ್ ಕುಂಬಾರ್ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಸಿದ್ದನಗೌಡ ರೆಡ್ಡಿ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಜೈ ಶ್ರೀ ಬಸವೇಶ್ವರ ಮಹಾರಾಜರ, ವಿಶ್ವಗುರು ಬಸವಣ್ಣವರ ಪಾದ ಕಮಲಗಳಿಗೆ ಸ್ವಲ್ಪ ನಮಸ್ಕಾರ ಮಾಡ್ತಾ, ಸಂತ ಯೋಗಿ ಮಹಾನ್ ಆತ್ಮ ಶ್ರೀ ಸಿದ್ದೇಶ್ವರ ಅಪ್ಪಗಳವರ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ, ಈ ಬಸವನಾಡಿನ ಒಂದು ನನ್ನ ಕಾರ್ಯಕರ್ತನಾಗಿ, ಸಣ್ಣ ಒಬ್ಬ ಕೂಲಿ ಕೆಲಸನಾಗಿ, ಈ ಇಡೀ ಊರಿನ ಮಗನಾಗಿ, ಅವರ ಮನೆ ಆಳಾಗಿ ನನಗೆ ಕೆಲಸ ಮಾಡಲು ಒಂದು ಅವಕಾಶ ಸಿಕ್ಕಿದೆ. ಮೂಲತಃ ನಾನು ಕಾಂಟ್ರಾಕ್ಟ್ರಿ ಕೆಲಸ ಮಾಡಿ ಈ ದಿವಸ ನಮ್ಮ ವೃತ್ತಿ ಜೀವನನ ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿಯೂ ಕೂಡ ಸಾಕಷ್ಟು ಈ ಸಮಾಜ ಸೇವೆ ಆಗಲಿ, ಊರಿಂದ ಸಣ್ಣ ಪುಟ್ಟ ಹೂವುಗಳಾಗಲಿ, ಹಿರಿಯರ ಹತ್ರ ನಾವು ಒಳ್ಳೆಯ ಕೆಲಸಕ್ಕೆಲ್ಲ ಸಾಕಷ್ಟು ಬಾರಿ ಹೋಗಿ ಕೆಲಸ ಕಾರ್ಯಗಳನ್ನು ಮಾಡಿ, ಮುಂಚೆಯಿಂದ ಸುಮಾರು 20 ವರ್ಷದಿಂದನೂ ನಾವು ಕೂಡ ಈ ಬಸವನಾಡಿನಲ್ಲಿ ಸಾಕಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ, ಧರ್ಮ ಕಾರ್ಯಗಳನ್ನು ಮಾಡಿ ಸಾಕಷ್ಟು ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ನಮ್ಗೆ ಯಾವುದೇ ರಾಜಕೀಯಕ್ಕೆ ಬರಬೇಕು ಅಥವಾ ಮಾಡಬೇಕು ಅನ್ನುವಂಥ ಯಾರೂ ಹಂಬಲ ಇರಲಿಲ್ಲ. ಯಾಕಂದರೆ ರಾಜಕೀಯ ಮಾಡೋದಂಥ ನಮ್ಮ ವಿಷಯನೇ ನಮ್ಮ ಕಲ್ಪನೆಯಲ್ಲಿ ಯಾವತ್ತೂ ಬಂದಿರಲಿಲ್ಲ. ಕಾರಣ ನಮ್ಮ ದೊಡ್ಡವರಿದ್ದಾರೆ, ಅವ್ರು ಯಾರಿದ್ದಾರೆ ದೊಡ್ಡವ್ರು ಈಗಾಗಲೇ ರಾಜಕೀಯ ಮಾಡೋರು ಅಂತಂದರೆ ಅವ್ರ ಹೆಸರು ಹೇಳೋಕ್ಕೂ ಕೂಡ ನಾವು ಲಾಯಕ್ ಇಲ್ಲ ಅನಿಸ್ತದೆ. ಈಗ ಗೊತ್ತಾಗಿದ್ರೂ ತನ್ನಿಂದ ತಾನೇ ದೈವ ತಂದು ಕೂಡಿಸಿದೆ. ಆ ದೈವ ಸಮಾನ ಈ ಕೆಳಮಟ್ಟದ ಜನರ ಮನಸ್ಸುಗಳನ್ನು ನಮ್ಮನ್ನ ಇಲ್ಲಿ ತಂದು ಕೂಡಿಸಿದೆ. ಹಾಗಾಗಿ ನಮಗೂ ಅನ್ನಿಸ್ತು ಸೇವೆ ಮಾಡೋಕೆ ಅಡ್ಡಿ ಇಲ್ಲಪ್ಪ, ಏನಾದ್ರು ಮಾಡ್ಬೋದು ಅಂಥೇಳಿ ಸ್ವಲ್ಪ ಮನಸ್ಸು ಮಾಡಿದೇವಿ. ಮಾಡಲಾಗಿ ಸಾಹೇಬ್ರ ಹತ್ರ ಎಲ್ಲ ವಿಷಯ ಹೇಳಿದಾಗ ಹೆಂಗಪ್ಪ ಅಂತಂದಾಗ ಎಲ್ಲ ನಮ್ಮವರೆಲ್ಲ ಒಮ್ಮತದಿಂದ ಹೋಗಿ, ಇಲ್ಲ ಸರ್ ಇವ್ರು ಏನಾದ್ರು ಕಾರ್ಯ ಕೊಡ್ರಿ ಮಾಡ್ತಾರೆ ಎಲ್ಲರೂ ಇದು ಮಾಡ್ದ ಅಂದಾಗ ಒಂದು ವಿಷಯ ತೊಗೊಂಡು ಅವರು ಸರಿಯಪ್ಪ ಅಂಥೇಳಿ ಹಾಗೆ ನಮ್ಮನ್ನು ಮುಂದೆ ಬಿಟ್ಟು ಬಿಟ್ಟು ನಿನ್ನೆ ದಿವಸ ನಮಗವರು ಇಲ್ಲಪ್ಪ ನೀವು ಇದನ್ನು ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿ ಅದ್ರ ಏನು ಮೂಲ ದಾಖಲಾತಿ ಮತ್ತೊಂದು ಮತ್ತೊಂದು ನಮ್ಮವರ ವಿಚಾರ ವಿನಿಮಯಗಳೆಲ್ಲ ಆದಮೇಲೆ.
ಸರ್, ಈಗ ಜನಾರ್ದನ್ ರೆಡ್ಡಿನ ಭೇಟಿಯಾಗಿರಲ್ಲ, ತಮ್ಮನ್ನೇನು Basavan Bagewadi ಮತಕ್ಷೇತ್ರ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ಯಾರ, ಇನ್ನೂ ಪೆಂಡಿಂಗ್ ಐತಿ?
ಇಲ್ಲಿ ಪೆಂಡಿಂಗ್ ಇಲ್ಲ ಸರ್, ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಸರ್. ಬಟ್ ಬಹಿರಂಗವಾಗಿ ನಮಗೊಂದು ಡೇಟ್ ಕೇಳಿದ್ದಾರೆ ಸರ್. ಬಹಿರಂಗ ಸಭೆಯಲ್ಲಿ ನಾನು ಅಧಿಕೃತವಾಗಿ ಅವತ್ತು ಮಾಡ್ತೀನಿ ಅಂಥೇಳಿ ಉಳ್ಕಿದ್ದು ಅದನ್ನು ಅಧಿಕೃತ ಅಲ್ಲಿ ಘೋಷಣೆ ಮಾಡೋದು ಬಿಟ್ಟರೆ ಉಳಿದಿದ್ದೆಲ್ಲ ಫಾರ್ಮಾಲಿಟೀಸ್ ಮುಗಿದಿದೆ ಸರ್. ನಾನು ಇದು ಸುಮಾರು ದಿವಸದಿಂದ ನಡೆದಿದೆ. ನಾನು ಹುಡುಗರೆಲ್ಲ ಫೇಸ್ಬುಕ್ಕಲ್ಲಿ ಹಾಕಿ ಆ ಕಡೆ ಅಪ್ಲೋಡ್ ಮಾಡಿದರು, ಬಟ್ ನಾನು ಒಪ್ಪಿಗೆ ಕೊಟ್ಟಿಲ್ಲ, ನನ್ನ ಬಾಯಿಂದ ಬಂದಿರಲಿಲ್ಲ. ಇವಾಗ ನಾನು ಸಾಹೇಬ್ರು ಹೇಳಿದ್ದಕ್ಕೇ ಇವತ್ತು ನನ್ನ ಬಾಯಿಂದ ಬಂದಿದ್ದು. ಅಧಿಕೃತವಾಗಿ ನೀವೇ ಘೋಷಣೆ ಮಾಡಿ ನಮ್ಮನ್ನು ವಿಷಯ ಅವ್ರು ಎಷ್ಟು ಕೆಲಸ ಬಿಡುವಿದ್ರೂ ಕೂಡ ವಿಶೇಷವಾಗಿ ಕರ್ಕೊಂಡು ಮುಂದೆ ಟೈಮ್ ಇಲ್ಲ ಅಂದ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ ಸರ್. ನಾವು ಒಂದು ಡೇಟ್ ಕೊಡಬೇಕು, ಆ ಡೇಟಿಗೆ ಅವ್ರು ಬಂದು ಅವತ್ತೊಂದು ಬೃಹತ್ ಸಮಾವೇಶ ಆಗಿ ಆ ಸಮಾವೇಶದಲ್ಲಿ ನಮ್ಮ ಎಲ್ಲ ನಮ್ಮ ಗುರು ಹಿರಿಯರು, ಅಣ್ಣ ತಮ್ಮಿಂದರು, ಅಕ್ಕ ತಂಗಿಯರು ಎಲ್ಲರ ಸೇರ್ಪಡೆ ಕಾರ್ಯಕ್ರಮ ಮತ್ತು ಇದು ಸಮಾವೇಶ ಮತ್ತು ಒಂದು ಅವ್ರದ್ದೊಂದು ಟಿಪ್ಪಣಿ ಬಿಡುಗಡೆಯನ್ನು ಅವತ್ತೇ ಮಾಡ್ತಾರೆ ಸರ್. ಎಲ್ಲ ಮಾಡಿ ಅವತ್ತೇ ಘೋಷಣೆಯನ್ನು ಅವತ್ತೇ ಮಾಡೋರಿದ್ದಾರೆ
ಸರ್.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.